ಬೆಳಗಿನ ಜಾವದಲ್ಲಿ ಸೊಸೆಯಾದ ಆಮಣಿ ಅಂಗಳದಲ್ಲಿ ರಂಗೋಲಿಯನ್ನು ಹಾಕ್ತಾ ಇರುವಾಗ ಒಬ್ಬ ಭಿಕ್ಷುಕ ಬಂದ. ಅವನನ್ನು ನೋಡಿ ಸ್ವಲ್ಪ ಕೋಪದಿಂದ, ಏನಯ್ಯ ನೀನು, ಇನ್ನು ಬೆಳಿಗ್ಗೆನೇ ಆಗಿಲ್ಲ, ಅಷ್ಟು ಬೇಗ ಬಂದ್ಬಿಟ್ಟೆ, ಹೋಗು. ಚಿಕ್ಕಮ್ಮ, ಕೋಪ ಮಾಡ್ಕೊಳ್ಳದೆ ಒಂದ್ಸಲ ದೊಡ್ಡಮ್ಮನವರನ್ನು ಕರೀರಿಯಮ್ಮ. ನಾನು ಹೇಳ್ತಾ ಇದ್ದೀನಲ್ವಾ, ನಿನಗೆ ಕೊಡ್ಲಿಕ್ಕೆ ಇವಾಗ ಮನೆಯಲ್ಲಿ ಏನೂ ಇಲ್ಲ, ಇಲ್ಲಿಂದ ಹೊರಟೋಗು. ಹೀಗೆ ಆಮಣಿ ಹೇಳ್ತಾ ಇರುವಾಗ ಭಿಕ್ಷುಕ ಬೇಡಿಕೊಂಡು, ಚಿಕ್ಕಮ್ಮನವರೇ, ನನ್ನ ಹೊಟ್ಟೆಗೆ ಒಡಿಬೇಡಿ, ಒಂದ್ಸಲ ದೊಡ್ಡಮ್ಮನವರನ್ನು ಕರೀರಿ ಅಮ್ಮ. ಪ್ರತಿದಿನ ಈ ಸಮಯದಲ್ಲಿ ದೊಡ್ಡಮ್ಮನವರು ರಾತ್ರಿ ಮಾಡಿದ ಅಡುಗೆಯನ್ನು ನನಗೆ ಕೊಡ್ತಾರೆ, ಒಂದೇ ಒಂದ್ಸಲ ಕರೀರಿ ಅಮ್ಮ. ನಿನಗೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ ಅಂತ ನಂಗೆ ಗೊತ್ತಾಯ್ತು, ನಾನು ಒಳಗೋಗಿ ಅವ್ರನ್ನ ಕರ್ಕೊಂಬರ್ತೀನಿ. ಚಿಕ್ಕಮ್ಮನವರೇ, ನಿಮ್ಮ ಗಂಡನ ಕರೀಲಿಕ್ಕೆ ಮುಂಚೆ ದೊಡ್ಡಮ್ಮನವರನ್ನು ಕರೀರಿ. ನಾನು ಹೇಳೋದು ನಿಜನ ಸುಳ್ಳ ಅಂತ ನಿಮಗೆ ಗೊತ್ತಾಗುತ್ತೆ. ಏನಯ್ಯ ನನಗೆ ಗೊತ್ತಾಗ್ಬೇಕಾಗಿರೋದು? ಇಲ್ಲಿಂದ ಹೋಗ್ತೀಯಾ ಇಲ್ಲ ಜೋರಾಗಿ ಕಿರ್ಚ್ಲಾ? ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ, ನೀವು ಒಳಗೆ ಹೋಗಿ ಅಮ್ಮನವ್ರನ್ನ ಕರ್ಕೊಂಬರದಿದ್ರೂ ಪರವಾಗಿಲ್ಲ, ನೀವೇ ಒಳಗೆ ಹೋಗಿ ಅಮ್ಮನ ಒಂದ್ಸಲ ಕೇಳ್ಕೊಂಬನ್ನಿ. ರಾತ್ರಿಯಲ್ಲಿ ಉಳ್ದಿರೋದ್ನ ನನಗೆ ಕೊಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅಂದ್ರೆ ನಮ್ಮತ್ತೆ ಇಷ್ಟು ಬೆಳಿಗ್ಗೆ ಎದ್ದು ರಾತ್ರಿ ಮಾಡಿರುವ ಅಡಿಗೆನ ನಿನಗೆ ಕೊಡ್ತಾರಾ? ನನ್ನಿಂದ ನಂಬ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಚಿಕ್ಕಮ್ಮನವರೇ, ಪ್ರತಿದಿನ ದೊಡ್ಡಮ್ಮನವರು ಈ ಸಮಯದಲ್ಲಿ ಹೊರಗಡೆ ರಂಗೋಲಿ ಹಾಕ್ತಾ ಇರ್ತಾರೆ. ಇವತ್ತು ನಮ್ಮತ್ತೆ ಹುಷಾರಿಲ್ಲ ಅಂತ ಮಲಗಿದ್ದಾರೆ, ಆದ್ರೂ ನಾನಿವತ್ತು ನಿನ್ಗೆ ಊಟ ಕೊಡೋದಿಲ್ಲ, ಇಲ್ಲಿಂದ ಹೊರಟೋಗು. ಹಾಗೆ ಹೇಳ್ಬೇಡಿಯಮ್ಮ, ಇವಾಗ ನೀವು ಕೊಡುವ ಅನ್ನವನ್ನು ತಿಂದೆ ನನ್ ಮಗ ಶಾಲೆಗೆ ಹೋಗ್ತಾನೆ, ನನ್ನ ಹೊಟ್ಟೆಯಲ್ಲಿ ಒಡಿಬೇಡಿಯಮ್ಮ. ಹೀಗೆ ಭಿಕ್ಷುಕ ಬೇಡ್ತಾ ಇರುವಾಗ ಸುಗುಣಮ್ಮ ಅವನ ಧ್ವನಿಯನ್ನು ಕೇಳಿ ನಿದ್ರೆ ಮಬ್ಬಿನಿಂದ ಎದ್ದು ಬಂದ್ರು. ಆಮಣಿ, ಇಷ್ಟು ಬೆಳಿಗ್ಗೆ ಯಾರ್ ಜೊತೆ ಜಗಳ ಮಾಡ್ತಾ ಇದ್ದೀಯಾ? ಹಾಗೆ ಕೇಳಿ ಭಿಕ್ಷುಕನನ್ನು ನೋಡಿದ್ಲು. ಭಿಕ್ಷುಕ ಸುಗುಣನನ್ನು ನೋಡಿ ತುಂಬಾ ಸಂತೋಷ ಪಡುತ್ತಾ, ದೊಡ್ಡ ಅಮ್ಮನವರೇ ನಮಸ್ಕಾರ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಕುಟುಂಬವನ್ನು ಕಾಪಾಡಿದ್ರಿ. ಅತ್ತೆ, ಈ ಭಿಕ್ಷುಕ ಹೇಳೋದು ನಿಜಾನಾ? ಹೌದಮ್ಮ, ರಾತ್ರಿಯಲ್ಲಿ ಉಳಿದಿರುವ ಸಾರು ಅನ್ನವನ್ನು ಈ ಭಿಕ್ಷುಕನಿಗೆ ಕೊಡ್ತಾ ಇದ್ದೆ. ನಾವು ಕೊಡುವ ಅನ್ನ ಸಾರನ್ನು ತಿಂದು ಇವನ ಮಗ ಸ್ಕೂಲಿಗೆ ಹೋಗ್ತಾನೆ. ಆ ವಿಷಯ ಕೂಡ ಹೇಳಿದ್ರು ಅತ್ತೆ. ಸರಿಯಮ್ಮ, ಬೇಗ ಅಡುಗೆ ಮನೆಯೊಳಗೆ ಹೋಗಿ ರಾತ್ರಿ ಮಾಡಿರುವ ಅನ್ನ ಸಾರು ಮಿಕ್ಕಿದೆ ಅಲ್ವಾ, ಅದನ್ನ ತಗೊಬಂದು ಅವನಿಗೆ ಕೊಡು, ತುಂಬಾ ಸಂತೋಷ ಪಡ್ತಾನೆ. ಸರಿ ಅತ್ತೆ. ಹಾಗೆ ಹೇಳಿ ಆಮನಿ ಅಡುಗೆ ಮನೆಯೊಳಗೆ ಹೋಗಿ ರಾತ್ರಿ ಮಿಕ್ಕಿರುವ ಅನ್ನ ಸಾರು ಪಲ್ಯವನ್ನು ತೆಗೆದುಕೊಂಡು ಬಂದು ಆ ಭಿಕ್ಷುಕನಿಗೆ ಹಾಕಿದ್ಲು. ಭಿಕ್ಷುಕ ಸಂತೋಷದಿಂದ ಅದನ್ನು ತೆಗೆದುಕೊಂಡು ಹೋದ.
ಅತ್ತೆ, ಪ್ರತಿದಿನ ನಾವು ಇಷ್ಟೊಂದು ಅನ್ನನ ಆ ಭಿಕ್ಷುಕನಿಗೆ ಕೊಡ್ತೀವಾ? ಹೌದಮ್ಮ ಸೊಸೆ, ತಂದೆ ಮಗ ಇಬ್ರು ಕೆಲ್ಸಕ್ಕೋಗಿ ಬಂದು ಸಂಜೆ ಹೊತ್ತಲ್ಲಿ ತಿಂತಾರೆ ಅಂತ ನಿನಗೆ ಸ್ವಲ್ಪ ಅಕ್ಕಿನ ಜಾಸ್ತಿ ಹಾಕು ಅಂತ ನಾನು ಹೇಳ್ತಾ ಇದ್ದೆ, ನೀನ್ ಹಾಕ್ತಾ ಇದ್ದೆ. ಆದ್ರೆ ಅವರು ಹೊರಗಡೆನೆ ತಿಂದು ಬರ್ತಾರೆ, ಆವಾಗ ಇಲ್ಲಿ ಮಿಕ್ಕಿರುತ್ತೆ ಅಲ್ವಾ? ಅದನ್ನು ಬಿಸಾಡಕ್ಕೆ ಮನ್ಸು ಬರದೆ ಈ ಭಿಕ್ಷುಕನಿಗೆ ಹಾಕ್ತಾ ಇದ್ದೀನಮ್ಮ. ನಾಳೆಯಿಂದ ಮೆನುವಲ್ಲಿ ಚೇಂಜ್ ಆಗುತ್ತೆ ಅತ್ತೆ. ಏನ್ ಮಾಡ್ತೀಯಮ್ಮ, ರಾತ್ರಿ ಅಕ್ಕಿನ ಕಡಿಮೆ ಹಾಕ್ತೀಯಾ? ಹಾ? ಇಲ್ಲ ಅತ್ತೆ, ಹಾಗೆ ಮಾಡಿದ್ರೆ ಮಾವನಿಗೆ ಕೋಪ ಬರುತ್ತೆ ಅಲ್ವಾ? ರೈಸಲ್ಲಿ ಯಾವ ಬದಲಾವಣೆನೂ ಇಲ್ಲ. ರಾತ್ರಿ ಉಳಿದಿರುವ ಅನ್ನವನ್ನು ಮಾತ್ರ ಏನಾದ್ರೂ ವೆರೈಟಿ ಮಾಡಿ ಎಲ್ರಿಗೂ ತಿನ್ಸ್ತೀನಿ. ಆಯ್ತಮ್ಮ ಸೊಸೆ, ಕಿಚನಿಗೆ ಹೋಗಿ ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಗ್ತಾ ಇದೆ, ಏನಾದ್ರೂ ಟಿಫಿನ್ ಅನ್ನು ರೆಡಿ ಮಾಡು. ಸರಿ ಅತ್ತೆ. ಹಾಗೆ ಹೇಳಿ ಆಮನಿ ಅಡುಗೆ ಮನೆಯೊಳಗೆ ಬಂದ್ಲು. ಟಿಫಿನ್ ಅನ್ನು ರೆಡಿ ಮಾಡ್ತಾ ಇದ್ಲು. ಈ ಕಡೆ ಆಮನಿ ಆಲಕ್ಯ ಇಬ್ಬರು ಬಂದು ಟಿಫನಿಗೋಸ್ಕರ ಡೈನಿಂಗ್ ಟೇಬಲಲ್ಲಿ ಕೂತಿದ್ರು. ಟೇಬಲ ಮೇಲೆ ಅವರು ಮಾವಿನ ಉಪ್ಪಿನಕಾಯಿಯನ್ನು ಕಂಡ್ರು. ಅದನ್ನು ನೋಡಿ ಅವರು ಮಾವಿನ ಉಪ್ಪಿನಕಾಯಿಯನ್ನು ತಿಂದ್ರು. ಮಕ್ಕಳಿಗೆ ಇಡ್ಲಿಯನ್ನು ತಂದುಕೊಟ್ಲು ಆಮನಿ. ಮಕ್ಕಳು ಅದನ್ನು ನೋಡಿ, ಮಮ್ಮಿ ನನಗೆ ಇಡ್ಲಿ ಬೇಡ ಅಂತ ಎಷ್ಟು ಸಲ ಹೇಳಿದೀನಿ. ಮಮ್ಮಿ ನನ್ಗೂ ಕೂಡ ಇಡ್ಲಿ ಇಷ್ಟನೇ ಇಲ್ಲ ಮಮ್ಮಿ. ಇವತ್ತು ಒಂದಿನ ತಿನ್ನಿ, ನಾಳೆಯಿಂದ ಮೆನು ಚೇಂಜ್ ಆಗುತ್ತೆ. ಮಾವಿನಕಾಯಿ ಹಾಕಿ ಮಮ್ಮಿ. ನನಗೂ ಕೂಡ ಹಾಕಿ ಮಮ್ಮಿ. ಹಾಗೆ ಹೇಳಿದ ತಕ್ಷಣ ಮಕ್ಕಳಿಗೆ ಆಮನಿ ಮಾವಿನಕಾಯಿಯನ್ನು ಹಾಕಿದ್ಲು. ನಾಳೆಯಿಂದ ಮನೆಯಲ್ಲಿ ಎಲ್ಲನೂ ಚೇಂಜ್ ಆಗುತ್ತೆ, ಟಿಫಿನ್ ಚೇಂಜ್ ಆಗುತ್ತೆ, ಲಂಚ್ ಚೇಂಜ್ ಆಗುತ್ತೆ. ಹೀಗೆ ಆಮನಿ ಹೇಳಿದ ತಕ್ಷಣ ಮಕ್ಕಳು ಸಂತೋಷಪಟ್ರು. ನಿಜನಾ ಮಮ್ಮಿ? ನಿಜನೇ ಆದಿತ್ಯ, ಇವಾಗ ಬೇಗ ತಿನ್ಬಿಟ್ಟು ಹೊರಡಿ. ಹಾಗೆ ಹೇಳ್ತಾ ಇದ್ದಾಗ ಮಾವ ಮತ್ತು ಗಂಡ ಆಫೀಸಿಗೆ ಲೇಟಾಯ್ತು ಅಂತ ಟಿಫಿನ್ ಮಾಡ್ಲಿಕ್ಕೆ ಬಂದ್ರು. ಡೈನಿಂಗ್ ಟೇಬಲಲ್ಲಿ ಬಂದು ಕೂತ್ರು. ಆವಣಿ ಅವರಿಗೆ ಇಡ್ಲಿಯನ್ನು ಕೊಟ್ಲು, ಮಾವಿನ ಉಪ್ಪಿನಕಾಯಿಯನ್ನು ಕೂಡ ಕೊಟ್ಲು. ಎಲ್ಲರೂ ಟಿಫಿನ್ ತಿಂದು ಮಕ್ಕಳನ್ನು ಕರ್ಕೊಂಡು ಹೋದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಹೊರಗಡೆ ಹೂವನ್ನು ಕೀಳ್ತಾ ಇದ್ದ ಅತ್ತೆಯಾದ ಸುಗುಣ ಬಳಿ ಸೊಸೆಯಾದ ಆಮಣಿ ಬಂದ್ಲು. ಅತ್ತೆ, ಒಂದ್ಸಲ ಅಡುಗೆ ಮನೆಗೆ ಬನ್ನಿ. ಯಾಕಮ್ಮ? ನೀವು ನನಗೆ ಮಾವಿನ ಉಪ್ಪಿನಕಾಯಿಯನ್ನು ತೆಗೆದುಕೊಡ್ಬೇಕು. 2 ದಿನಗಳ ಹಿಂದೆ ತಾನಮ್ಮ ಡಬ್ಬಿಯಲ್ಲಿ ತುಂಬಿಸಿಟ್ಟೆ, ಅಷ್ಟು ಬೇಗ ಖಾಲಿ ಆಯ್ತಾ? ಖಾಲಿ ಆಯ್ತು ಅತ್ತೆ. ಎಷ್ಟೇ ಚೆನ್ನಾಗಿ ಸಾರು ಮಾಡಿದ್ರು ಮಾವಿನ ಉಪ್ಪಿನಕಾಯಿ ಇಲ್ದೆ ಯಾರಾದ್ರೂ ಊಟ ಮಾಡ್ತಾರ ಹೇಳಿ? ತಿನ್ನೋದಿಲ್ಲ ಸರಿನೇ, ಹಾಗೆ ತಿನ್ನುವಾಗ ಹೇಗೆ ಅತ್ತೆ ಉಳಿಯುತ್ತೆ? ಹೌದು, ಇಷ್ಟು ಬೆಳಿಗ್ಗೆನೆ ಮಾವಿನಕಾಯಿಯಲ್ಲಿ ಏನಮ್ಮ ಮಾಡ್ತೀಯಾ? ಮಾವಿನಕಾಯಿ ಪುಳಿಯೋಗರೆ ಮಾಡ್ತೀನಿ ಅತ್ತೆ. ಏನು, ಮಾವಿನಕಾಯಿಯ ಪುಳಿಯೋಗರೆ ಮಾಡ್ತೀಯಾ?
ಹೌದು ಅತ್ತೆ, ಮಾವಿನಕಾಯಿಯ ಪುಳಿಯೋಗರೆಯನ್ನು ಮಾಡ್ತೀನಿ. ಅದಕ್ಕೇನೆ ಆ ಭಿಕ್ಷುಕನಿಗೆ 9 ಗಂಟೆಗೆ ಬರ್ಲಿಕ್ಕೆ ಕೇಳಿದ್ದು. ಅದೇ ಕಣಮ್ಮ, ನನಗೂ ಅರ್ಥ ಆಗಿಲ್ಲ. ಅತ್ತೆ, ಇವತ್ತು ಯಾರಿಗೂ ಟಿಫಿನ್ ಇಲ್ಲ, ಎಲ್ಲರಿಗೂ ಮಾವಿನಕಾಯಿಯ ಪುಳಿಯೋಗರೆನೆ. ಸರಿ ಬಾಮ್ಮ ಸೊಸೆ. ಹಾಗೆ ಕರೆದ ತಕ್ಷಣ ಆಮಣಿ ಅಲ್ಲಿಂದ ಅಡುಗೆ ಮನೆಯೊಳಗೆ ಹೋದ್ಲು. ತನ್ನ ಹಿಂದೆನೇ ಅತ್ತೆ ಕೂಡ ಬಂದ್ರು. ಮನೆಯ ಒಂದು ಮೂಲೆಯಲ್ಲಿ ಇಟ್ಟಿದ್ದ ದೊಡ್ಡ ಜಾಡಿಯಿಂದ ಮಾವಿನ ಉಪ್ಪಿನಕಾಯಿಯನ್ನು ಹೊರಗಡೆ ತೆಗೆದ್ರು. ಸೊಸೆಯಮ್ಮ, ಇದು ಸಾಕಾ ಬೇಕಾ? ಇವಾಗ ಇದು ಸಾಕತ್ತೆ, ಬೇಕು ಅಂದಾಗ ಮತ್ತಷ್ಟು ಹಾಕೋತೀನಿ. ಸರಿಯಮ್ಮ, ನಾನು ಹೋಗಿ ದೀಪ ಇಡ್ತೀನಿ, ನೀನು ಅಡುಗೆ ಮನೆಯಲ್ಲಿ ಕೆಲ್ಸನ ಮಾಡ್ಕೋ. ಮಕ್ಕಳು, ನಿನ್ ಮಾವ, ನಿನ್ ಗಂಡ ಎಲ್ರೂ ಬಂದ್ಬಿಡ್ತಾರೆ. ಸರಿ ಅತ್ತೆ. ಹಾಗೆ ಹೇಳಿದ ತಕ್ಷಣ ಸುಗುಣ ಕಿಚನ್ನಿಂದ ಹೊರಗಡೆ ಹೋದ್ಲು. ಅಡುಗೆ ಮನೆಯಲ್ಲಿ ಸುಗುಣ ಮಾವಿನ ಪುಳಿಯೋಗರೆಯನ್ನು ಮಾಡ್ತಾ ಇದ್ಲು. ಮಕ್ಕಳೆಲ್ಲ ಯೂನಿಫಾರ್ಮ್ ಹಾಕೊಂಡು ಬಂದು ಕೂತಿದ್ರು. ಮೋಹನ್ ರಾವ್ ಮತ್ತು ಅರವಿಂದ್ ಆಫೀಸಿಗೆ ರೆಡಿಯಾಗಿ ಬಂದು ಟಿಫಿನಿಗೋಸ್ಕರ ಕಾಯ್ತಾ ಇದ್ರು. ಆಮನಿ, ಆಫೀಸಿಗೆ ಟೈಮ್ ಆಗ್ತಾ ಇದೆ, ಬೇಗ ಟಿಫಿನ್ ತಗೋಬಾ. ಆ ಬಂದೇರಿ, ಬೇಗ ಬಾಮ್ಮ, ಸ್ಕೂಲಿಗೆ ಟೈಮ್ ಆಗ್ತಾ ಇದೆ. ಹೀಗೆ ಮಕ್ಕಳು ಹೇಳಿದ ತಕ್ಷಣ ಆಮಣಿ ಕೈಯಲ್ಲಿ ಬಿಸಿ ಬಿಸಿ ಮಾವಿನ ಪುಳಿಯೋಗರೆಯನ್ನು ತೆಗೆದುಕೊಂಡು ಅಲ್ಲಿಗೆ ಬಂದ್ಲು. ವೆರೈಟಿಯಾಗಿ ಏನಮ್ಮ ಮಾಡಿದ್ರಿ, ಘಮಘಮ ವಾಸನೆ ಬರ್ತಾ ಇದೆ. ಹೌದು ಮಮ್ಮಿ, ಘಮಘಮ ಅಂತ ವಾಸನೆ ಬರ್ತಾ ಇದೆ. ಈ ವಾಸನೆಗೆ ಹೊಟ್ಟೆ ತುಂಬಿತ್ತು. ಹೇಳಮ್ಮ ಆಮಿನಿ, ಮಕ್ಕಳೆಲ್ಲ ಕೇಳ್ತಾ ಇದ್ದಾರೆ ಅಲ್ವಾ? ನಾನೇನ್ರಿ ಹೇಳೋದು, ನೀವೆಲ್ಲ ತಿಂದು ನೋಡಿ ಹೇಳ್ಬೇಕು ನಾನ್ ಮಾಡಿರೋದು ಚೆನ್ನಾಗಿದ್ಯಾ, ಯಾವಾಗ್ಲೂ ಬೆಳಿಗ್ಗೆ ಇದೇ ವೆರೈಟಿ ಬೇಕಾ ಅಂತ. ಹೀಗೆ ಮೋಹನ್ ಹೇಳಿದ ತಕ್ಷಣ ಆಮಣಿ ಸಮಯವನ್ನು ವ್ಯರ್ಥ ಮಾಡದೆ ಮೋಹನ್ ದಾಸ್ ಹೇಳಿದ ತಕ್ಷಣ ಆಮನಿ ಎಲ್ಲರಿಗೂ ತಡ ಮಾಡದೆ ಪುಳಿಯೋಗರೆಯನ್ನು ಹಾಕಿದ್ಲು. ಆ ಮಾವಿನಕಾಯಿಯ ಪುಳಿಯೋಗರೆಯಿಂದ ಬಿಸಿ ಬಿಸಿ ಹೊಗೆ ಬರುವುದನ್ನು ನೋಡಿ ಎಲ್ಲರೂ ಇಷ್ಟಪಟ್ಟು ತಿಂದ್ರು. ಮಮ್ಮಿ, ಮಾವಿನ ಪುಳಿಯೋಗರೆ ತುಂಬಾನೇ ಚೆನ್ನಾಗಿದೆ. ಹೌದು ಮಮ್ಮಿ, ಟೇಸ್ಟ್ ನಿಜವಾಗ್ಲೂ ತುಂಬಾನೇ ಸೂಪರ್ ಆಗಿದೆ. ಹೌದಾ, ಅಷ್ಟು ತುಂಬಾ ನಿಮ್ಗೆ ಇಷ್ಟ ಆಯ್ತಾ ಮಕ್ಳೇ? ಹೌದು ಮಮ್ಮಿ. ಅದಕ್ಕೆ ಲಂಚ್ ಬಾಕ್ಸ್ಗೆ ಕೂಡ ಹಾಕ್ಬೇಕು ಅಂತ ಹೇಳ್ತೀರಾ? ಹಾಕಿ ಮಮ್ಮಿ. ಏನ್ರಿ, ಮಾವಿನ ಪುಳಿಯೋಗರೆ ಹೇಗಿದೆ ಅಂತ ಹೇಳಲೇ ಇಲ್ಲ? ಹಾ, ತುಂಬಾನೇ ಚೆನ್ನಾಗಿದೆ. ಇದುವರೆಗೂ ಈ ರೀತಿ ಟೇಸ್ಟ್ನ ನಾನು ತಿಂದೇ ಇಲ್ಲ. ಮಾವಯ್ಯ, ನಿಮ್ಗೆ ಇಷ್ಟ ಆಯ್ತಾ? ಆ, ಇಷ್ಟ ಆಯ್ತಮ್ಮ. ಪ್ರತಿದಿನ ಹೀಗೇನೆ ವೆರೈಟಿ ವೆರೈಟಿಯಾಗಿ ಮಾಡಿ ಹಾಕು. ಪ್ರತಿದಿನ ನನಗೂ ಮಕ್ಳಿಗೂ ಆ ಟಿಫನ್ ತಿಂದು ತಿಂದು ತುಂಬಾನೇ ಬೋರಾಗಿತ್ತು. ಇವತ್ತು ಸ್ಪೆಷಲ್ ಅಂತ ಹೇಳಿದ ತಕ್ಷಣ ನಮಗೆಲ್ಲರಿಗೂ ತಿನ್ನಬೇಕು ಅಂತ ತುಂಬಾನೇ ಆಸೆ ಆಗ್ತಾ ಇತ್ತು. ಖಂಡಿತ ಮಾವಯ್ಯ, ಇನ್ ಮುಂದೆ ವೆರೈಟಿಯಾಗಿ ಮಾಡ್ತೀನಿ.
ಸರಿಯಮ್ಮ, ಬೇಗ ಹೋಗಿ ಮಕ್ಕಳಿಗೆ ಲಂಚ್ ಬಾಕ್ಸ್ನ ರೆಡಿ ಮಾಡು. ನಾನು ಅವನು ಮಕ್ಕಳನ್ನ ಸ್ಕೂಲಲ್ಲಿ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀವಿ. ಇವಾಗ್ಲೇ ಹೋಗಿ ರೆಡಿ ಮಾಡ್ತೀನಿ ಮಾವಯ್ಯ. ಹಾಗೆ ಹೇಳಿ ಆಮನಿ ಅಡುಗೆ ಮನೆಯೊಳಗೆ ಹೋದ್ಲು. ಮಕ್ಕಳು ಮಾವಿನ ಪುಳಿಯೋಗರೆಯನ್ನು ತಿಂದು ಟಿಫನಿಗೋಸ್ಕರ ಕಾಯ್ತಾ ಇದ್ರು. ಮತ್ತೊಂದು ಕಡೆ ಆಮನಿ ಮಕ್ಕಳ ಟಿಫಿನ್ ಬಾಕ್ಸ್ ಅನ್ನು ತೆಗೆದುಕೊಂಡು ಅಲ್ಲಿಗೆ ಬಂದ್ಲು. ಮಕ್ಕಳಿಗೆ ಬ್ಯಾಗ್ ಅನ್ನು ಕೊಟ್ಲು. ಮಕ್ಕಳು ಸಂತೋಷದಿಂದ ಶಾಲೆಗೆ ಹೋದ್ರು. ಆ ದಿನ ಕೂಡ ಭಿಕ್ಷುಕ ಬಂದ. ಆಮನಿ ಭಿಕ್ಷುಕನಿಗೆ ಕೂಡ ಆ ಪುಳಿಯೋಗರೆಯನ್ನು ಹಾಕಿಕೊಟ್ಲು. ಸ್ವಲ್ಪ ಸಮಯದ ನಂತರ ಆಮಣಿ ಮತ್ತು ಸುಗುಣ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿ ಮಾವಿನ ಪುಳಿಯೋಗರೆಯನ್ನು ತಿನ್ನುತ್ತಾ ಆರಾಮವಾಗಿ ಮಾತಾಡ್ತಿದ್ರು. ಒಂದು ಊರಿನಲ್ಲಿ ಸಂಧ್ಯಾ ಎನ್ನುವ ಬಡ ಸೊಸೆ ಇದ್ಲು. ಗಂಡ ರಾಮು ಹೊಲದ ಕೆಲಸವನ್ನು ಮಾಡ್ತಾ ಇದ್ದ. ಅವರಿಗೆ ಚಿಟ್ಟಿ ಎನ್ನುವ ಮಗಳಿದ್ಲು. ಕುಟುಂಬವನ್ನು ರಕ್ಷಣೆ ಮಾಡಲು ಬಟ್ಟೆಯನ್ನು ಕೂಡ ಹೊಲಿತಾ ಇದ್ಲು. ಉಳಿದ ಸಮಯದಲ್ಲಿ ಹೂವನ್ನು ಕಟ್ಟಿ ಆ ಹೂವನ್ನು ಸಂಜೆಯ ಸಮಯದಲ್ಲಿ ತಗೊಂಡೋಗಿ ಮಾರ್ತಾ ಇದ್ಲು. ತುಂಬಾ ಬಡವರು ಅಲ್ಲದಿದ್ರೂ ಬಂದ ಹಣದಲ್ಲಿ ಸಂತೋಷವಾಗಿ ಜೀವನವನ್ನು ಸಾಗಿಸ್ತಾ ಇದ್ರು. ಈ ಮಧ್ಯವರ್ತಿ ಕುಟುಂಬಕ್ಕೆ ಒಂದು ದೊಡ್ಡ ಕಷ್ಟ ಕೂಡ ಬಂತು. ಆಕ್ಸಿಡೆಂಟ್ ಆಗಿ ರಾಮು ಅವನ ಕಾಲನ್ನು ಕಳ್ಕೊಂಡ. ಆಪರೇಷನ್ ಮಾಡಲು ಅವರಿಗೆ ಆಗದಿದ್ದ ಕಾರಣ ಅವನು ಮಂಚದಲ್ಲೇ ಮಲಗಿಬಿಟ್ಟ. ದುಃಖದಲ್ಲೇ ಮುಳುಗಿ ಹೋದ್ರು ಗಂಡ ಹೆಂಡತಿ. ಅಯ್ಯೋ ದೇವ್ರೇ, ನಮಗೆ ಯಾಕಪ್ಪ ಇಷ್ಟು ದೊಡ್ಡ ಕಷ್ಟನ ಕೊಟ್ಬಿಟ್ಟೆ? ಯಾವಾಗ್ಲೂ ತುಂಬಾ ಧನಧಾನ್ಯ ಬೇಕು ಅಂತ ಕೇಳಲೇ ಇಲ್ವಲ್ಲ. ಇರೋದ್ರಲ್ಲಿ ಸಂತೋಷ ಪಟ್ಕೊಂಡು ಜೀವನ ಮಾಡ್ತಾ ಇದ್ದು ಹೀಗೆ ನಮ್ನ ದುಃಖದಲ್ಲಿ ತಳ್ಳಿಬಿಟ್ಟೆ ಅಲ್ಲ. ಇನ್ ಮುಂದೆ ನಾವು ಏನ್ ಮಾಡೋದು ಸ್ವಾಮಿ? ಪರವಾಗಿಲ್ಲ ರೀ, ನೀವು ಸ್ವಲ್ಪ ದಿನ ವಿಶ್ರಾಂತಿನ ತೆಗೆದುಕೊಳ್ಳಿ. ನಿಮ್ಮ ಆಪರೇಷನ್ಗೆ ಬೇಕಾದ ಹಣವನ್ನು ನಾನು ಹೇಗಾದ್ರೂ ಮಾಡಿ ಸಿದ್ಧಪಡಿಸ್ತೀನಿ. ಸಂಧ್ಯಾ ಅವಳ ಮನಸ್ಸಲ್ಲಿ ದುಃಖ ಇದ್ರೂ ಕೂಡ ತನ್ನ ಗಂಡನ ಮುಂದೆ ತೋರಿಸಿಕೊಳ್ಳದೆ ನಾಟಕವಾಡಿದ್ಲು. ಒಂದು ದಿನ ಸಂಧ್ಯಾ ಎಂದಿನಂತೆ ಹೂಗಳನ್ನು ತೆಗೆದುಕೊಂಡು ಮಾರಾಟ ಮಾಡಲು ಹೋಗ್ತಾ ಇದ್ಲು. ಒಂದು ಕಡೆ ಕೂತ್ಕೊಂಡು ವ್ಯಾಪಾರವನ್ನು ಮಾಡ್ತಾ ಇದ್ಲು. ಆದರೆ ಯಾರೂ ಕೂಡ ಬರಲಿಲ್ಲ. ಏನಿದು, ಇವತ್ತು ಯಾರೂ ಕೂಡ ಬರ್ಲಿಲ್ಲ? ಹೀಗೆ ಇದ್ರೆ ಹೂವೆಲ್ಲ ಹಾಳಾಗ್ತದೆ ಅಲ್ವಾ? ಆಗಿರುವಾಗ ಆ ಕಡೆ ಒಬ್ಬ ಕಳ್ಳ ಕೈಯಲ್ಲಿ ಒಂದು ಸೂಟ್ ಕೇಸ್ನ ಇಟ್ಕೊಂಡು ವೇಗವಾಗಿ ಬಂದ. ಅವನ ಹಿಂದೆ ಮಿತ್ರ ಎನ್ನುವ ಮಹಿಳೆ ವೇಗವಾಗಿ ಕಿರ್ಚ್ಕೊಂಡ್ ಬರ್ತಾ ಇದ್ಲು. ಕಳ್ಳ, ಕಳ್ಳ, ಯಾರಾದ್ರೂ ಅವನನ್ನು ಹಿಡೀರಿ, ಪ್ಲೀಸ್ ಪ್ಲೀಸ್. ಸಂಧ್ಯಾ ಮಿತ್ರಳ ಶಬ್ದವನ್ನು ಕೇಳಿ ಆ ಕಳ್ಳನನ್ನು ಹಿಡಿದು ಅವನ ಮುಖದಲ್ಲಿ ಒಂದು ಗುದ್ದನ್ನು ಗುದ್ದಿ ಅವನನ್ನು ಕೆಳಗೆ ತಳ್ಳದ್ಲು. ಮಿತ್ರ ಅಲ್ಲಿ ವೇಗವಾಗಿ ಬಂದು ಸಂಧ್ಯಾ ಕೈಯಲ್ಲಿದ್ದ ಸೂಟ್ಕೇಸ್ನ ಕಿತ್ಕೊಂಡ್ಲು. ಮಿತ್ರಳ ಹಿಂದೆ ಬಂದಂತಹ ಕೆಲವು ಗಂಡಸರು ಆ ಕಳ್ಳನನ್ನು ಇಟ್ಕೊಂಡು ಅಲ್ಲಿಂದ ಹೊರಟು ಹೋದರು. ಹಬ್ಬಾ, ತುಂಬಾ thanks ಕಣ್ರಿ. ನೀವು ಮಾತ್ರ ಅವನನ್ನು ಇವತ್ತು ಹಿಡಿಯದಿದ್ರೆ ನನ್ ಕೆಲ್ಸನೇ ಹೋಗ್ತಾ ಇತ್ತು. ಅಯ್ಯೋ, ಇದು ಅಷ್ಟು ದೊಡ್ಡ ಸಹಾಯ ಏನೂ ಇಲ್ಲ ರೀ. ಹಾಗೆ ಆ ಸೂಟ್ ಕೇಸಲ್ಲಿ ಏನಿದೆ? ಇದಕ್ಕೋಸ್ಕರ ನೀವು ತುಂಬಾನೇ ಕಷ್ಟಪಟ್ಕೊಂಡು ಓಡಿ ಬಂದ್ರಿ.
ಇದ್ರಲ್ಲಿ ನಮ್ಮ ಆಫೀಸಿಗೆ ಬೇಕಾದ ತುಂಬಾನೇ ಚೆಕ್ಗಳು ಇದೆ. ಇದು ಆ ಕಳ್ಳನಿಗೆ ಉಪಯೋಗ ಬರಲ್ಲ. ಆದ್ರೆ ಇದು ನನ್ನ ಬಿಸ್ನೆಸ್ಸಿಗೆ ತುಂಬಾನೇ ಮುಖ್ಯ. ನಿಮ್ಮ ಸಹಾಯದಿಂದ ನನಗೆ ತುಂಬಾನೇ ಹೆಲ್ಪ್ ಆಯಿತು. ಅದು ಏನೋ ರೀ, ನೀವು ಹೇಳೋದು ನನಗೆ ಏನೂ ಅರ್ಥ ಆಗ್ತಿಲ್ಲ. ಒಂದು ಮಾತೇ ಹೇಳ, ನೀವು ತುಂಬಾ ಹಣವಂತರಾಗಿ ಕಾಣಿಸ್ತಿದ್ದೀರಾ. ತುಂಬಾ ಏನಿಲ್ಲ, ಆದ್ರೆ ಸ್ವಲ್ಪ. ನನ್ನ ಗಂಡ ಎಲೆಕ್ಟ್ರಾನಿಕ್ ಬಿಸ್ನೆಸ್ ಮಾಡ್ತಿದ್ದಾರೆ. ಹಾಗೇನಾ? ನಾನು ಹೂವಿನ ವ್ಯಾಪಾರವನ್ನು ಮಾಡ್ತಾ ಇದ್ದೀನಿ. ನೀವು ನನ್ನ ಜೊತೆ ಸ್ವಲ್ಪ ಹೂವನ್ನು ತೆಗೆದುಕೊಂಡ್ರೆ ನನಗೂ ಕೂಡ ಸಹಾಯ ಆಗುತ್ತೆ ಅಮ್ಮ. ಹೋ, ಅಷ್ಟೇನಾ? ಸರಿ, ನಿಮ್ ಜೊತೆ ಇರುವ ಎಲ್ಲ ಹೂವನ್ನ ನಾನೇ ತಗೋತೀನಿ. ಏನು, ಎಲ್ಲನ್ನೂ ತಗೊಳ್ತೀರಾ? ಎಲ್ಲದಕ್ಕೂ 500 ರೂಪಾಯಿ ಆಗುತ್ತೆ ರೀ. ತಗೊಳ್ಳಿ, 500 ರೂಪಾಯಿನ ತಗೊಳ್ಳಿ. ಹಾಗೆ ಹೇಳಿ ಮಿತ್ರ 500 ರೂಪಾಯಿ ಕೊಟ್ಟು ಎಲ್ಲ ಹೂಗಳನ್ನ ತಗೊಂಡ್ಲು. ಸಂಧ್ಯಾ ಆಶ್ಚರ್ಯಪಟ್ಟು ವಿನಯದಿಂದ ಹಣವನ್ನು ತೆಗೆದುಕೊಂಡ್ಲು. ತುಂಬಾ ಧನ್ಯವಾದಗಳಮ್ಮ, ನೀವು ಮಾಡಿದ ಸಹಾಯ ನನಗೆ ಎಷ್ಟು ದೊಡ್ಡದು ಅಂತ ನನಗೆ ಮಾತ್ರ ಗೊತ್ತು. ಸರಿ, ಹಾಗಾದ್ರೆ ನಾನು ಹೊರಡ್ತೀನಿ. ಸಮಯ ಇದ್ದಾಗ ಈ ಕಡೆ ಬರ್ತೀನಿ. ಹಾಗೆ ಹೇಳಿ ಮಿತ್ರ ಅಲ್ಲಿಂದ ಹೊರಟೋದ್ಲು. ಸಂಧ್ಯಾ ಭದ್ರವಾಗಿ 500 ರೂಪಾಯಿಯನ್ನು ತೆಗೆದುಕೊಂಡು ಮನೆಗೆ ಹೋದ್ಲು. ರೀ ರೀ, ಇವತ್ತು ಒಂದು ದೊಡ್ಡ ಅದ್ಭುತ ನಡೀತು ರೀ. ಏನಾಯ್ತು ಸಂಧ್ಯಾ? ಸಂಧ್ಯಾ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಅದಕ್ಕೆ ಅಂತ ಅವರು ಅಷ್ಟು ಹಣ ಕೊಟ್ಟಾಗ ಅದನ್ನು ತೆಗೆದುಕೊಂಡು ಬಂದ. ಅವರು ತುಂಬಾನೇ ಹಣ ಇರುವವರು, ಅವರು ಶ್ರೀಮಂತ ಸೊಸೆ, ನಾನೇನೋ ಬಡ ಸೊಸೆ. ತಗೊಳ್ಳದಿದ್ರೆ ನಮ್ಮ ಕಷ್ಟ ಹೇಗೆ ತೀರೋದು? ಸಂಧ್ಯಾ ಅವಳು ಮಾಡಿದ ಕೆಲಸದ ಬಗ್ಗೆ ತನ್ನ ಗಂಡನಿಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಪ್ರತಿದಿನ ಸಂಧ್ಯಾ ಹೂವನ್ನು ಮಾರುವುದು, ಮಿತ್ರ ಹೂವನ್ನು ತೆಗೆದುಕೊಳ್ಳುವುದು. ಹೀಗೆ ಕೆಲವೇ ದಿನದಲ್ಲಿ ಅವರ ಪರಿಚಯ ಕೂಡವಾಯಿತು. ಸಂಧ್ಯಾ ಮಾಡಿದ ಸಹಾಯದಿಂದ ಮಿತ್ರ ಯಾವಾಗ್ಲೂ ಸಂಧ್ಯನ್ ಜೊತೆಯಿಂದ ಹೂವನ್ನು ತಗೊಳ್ತಿದ್ಲು. ಹೀಗಿರುವಾಗ ಒಂದು ದಿನ ರಾಮುಗೆ ತುಂಬಾನೇ ಜ್ವರ ಬಂತು. ಮಂಚದ ಮೇಲೆ ಮಲಗಿಕೊಂಡು ಕಷ್ಟಪಡುತ್ತಾನೇ ಇದ್ದ. ಮಗಳಾದ ಚಿಟ್ಟಿ ತಂದೆಯ ಪಕ್ಕದಲ್ಲೇ ಕೂತು ನೋಡ್ತಾ ಇದ್ಲು. ಅಯ್ಯೋ ಅಮ್ಮ, ಏನಿದು, ಇದು ನನ್ನ ಕರ್ಮ, ನನ್ನಿಂದ ಆಗ್ತಾ ಇಲ್ವೇ? ಅಪ್ಪ, ಹಾಗೆ ಮಾಡ್ಬೇಡಿ ಅಪ್ಪ, ನನಗೆ ತುಂಬಾ ಭಯ ಆಗ್ತಿದೆ. ಹೀಗೆ ಚಿಟ್ಟಿ ಕೂತ್ಕೊಂಡು ಅಳ್ತಾನೇ ಇದ್ಲು. ಚಿಟ್ಟಿ, ನನಗೆ ಏನು ಆಗಲ್ಲಮ್ಮ, ಅಳ್ಬೇಡಮ್ಮ. ನಿಮ್ಮಮ್ಮ ಬಂದ್ರೆ ನನಗೆ ಟ್ಯಾಬ್ಲೆಟ್ನ ಕೊಡ್ತಾಳೆ, ನನಗೆ ಜ್ವರ ಎಲ್ಲ ಹೋಗ್ಬಿಡುತ್ತೆ. ಮತ್ತೊಂದು ಕಡೆ ಸಂಧ್ಯಾ ಹೂವನ್ನು ಮಾರಿ ಖಾಲಿ ಬುಟ್ಟಿಯನ್ನು ತಗೊಬಂದ್ಲು. ರಾಮುನ ನೋಡಿ ತುಂಬಾನೇ ಕಷ್ಟಪಟ್ಲು. ರೀ, ಏನಾಯ್ತು ರೀ? ಯಾಕೆ ರೀ ಹೀಗಿದ್ದೀರಾ? ಅಮ್ಮ, ತಂದೆಗೆ ಟ್ಯಾಬ್ಲೆಟ್ ಕೊಡಿ ಅಮ್ಮ, ತುಂಬಾ ಹೊತ್ತಿನಿಂದ ತಂದೆ ನೋವಲ್ಲಿ ನರಳ್ತಾ ಇದ್ದಾರೆ. ಅದೆಲ್ಲ ಏನೂ ಇಲ್ಲ, ಬೇಜಾರ್ ಮಾಡಬೇಡ. ಜ್ವರ ಬಂದಿದೆ ಅಷ್ಟೇ. ಡಾಕ್ಟ್ರು ಹೇಳಿದ್ರಲ್ವಾ, ಆಪರೇಷನಿಗೆ ಟೈಮ್ ಆಗ್ತಾ ಹೋದ್ರೆ ಹೀಗೆಲ್ಲ ಆಗುತ್ತೆ ಅಂತ ಹೇಳಿದಾರೆ ತಾನೇ. ಸಂಧ್ಯಾ ವೇಗವಾಗಿ ಹೋಗಿ ಡಾಕ್ಟರ್ನ ಕರ್ಕೊಂಡು ಮನೆಗೆ ಬಂದ್ಲು. ಡಾಕ್ಟರ್ ರಾಮುವನ್ನು ನೋಡಿದ್ರು. ಇಲ್ ನೋಡಿ ಅಮ್ಮ, ಏನೇ ಟ್ಯಾಬ್ಲೆಟ್ ಕೊಟ್ಟರೂ ಕೂಡ ಈ ಜ್ವರ ಕಡಿಮೆ ಆಗಲ್ಲ. ಆದಷ್ಟು ಬೇಗ ಆಪರೇಷನ್ ಮಾಡಿದ್ರೇನೆ ಸರಿಯಾಗೋದು. ಸಂಧ್ಯನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಮೌನವಾಗಿ ನಿಂತಿದ್ಲು. ಅಡುಗೆ ಮನೆಯೊಳಗೆ ಹೋಗಿ ತಾನು ಕೂಡಿಟ್ಟಿದ್ದ ಮಡಿಕೆಯನ್ನು ತಗೊಂಬಂದು ಕೆಳಗೆ ಹಾಕಿದ್ಲು. ಅದರಲ್ಲಿ ಇರುವ ಹಣವನ್ನು ತೆಗೆದು ಲೆಕ್ಕ ಹಾಕಿದ್ಲು. 18, 19, 20, 21, ಇದರಲ್ಲಿ ಸ್ವಲ್ಪನೇ ಹಣ ಇದೆ. ಆಪರೇಷನ್ಗೆ ಲಕ್ಷಗಟ್ಟಲೆ ಹಣ ಖರ್ಚಾಗುತ್ತೆ. ಉಳಿದ ಹಣವನ್ನು ನಾನು ಎಲ್ಲಿಂದ ತರೋದು? ಯಾವುದೋ ಒಂದು ವಿಧದಲ್ಲಿ ಆ ಆಸ್ಪತ್ರೆಯಲ್ಲಿರುವ ಡಾಕ್ಟರ್ ಜೊತೆನೆ ಕೈಕಾಲು ಹಿಡಿದು ಬೇಡಿಕೊಂಡು ಬಂದೋ. ಇನ್ನು ಆಪರೇಷನ್ಗೆ ನಾನು ಹಣಕ್ಕೆ ಎಲ್ಲಿ ಹೋಗೋದು? ಹೀಗೆ ಯೋಚನೆ ಮಾಡ್ಕೊಂಡಿದ್ದ ಒಂದು ಗಂಟೆಯಲ್ಲೇ ರಾಮುವನ್ನು ಹಾಸ್ಪಿಟ್ಲಿಗೆ ಸೇರ್ಸಿದ್ಲು ಸಂಧ್ಯಾ. ಅಲ್ಲಿ ಇರುವ ದೊಡ್ಡ ಡಾಕ್ಟರ್ ಸಂಧ್ಯಾನ ಮಾತಾಡ್ಸಿದ್ರು. ಅಮ್ಮ ಸಂಧ್ಯಾ, ಹೇಗಮ್ಮ ಇದ್ದೀಯಾ? ಡಾಕ್ಟರ್ ಅವರೇ, ನಾನು ಹೇಗೆ ಸಂತೋಷವಾಗಿರೋದು? ನನ್ನ ಗಂಡನ ಪರಿಸ್ಥಿತಿ ತುಂಬಾನೇ ಹದಗೆಟ್ಟಿದೆ. ನಿನ್ನ ಜೊತೆ ನನಗೆ ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ. ಇವಾಗ ನಿನ್ನ ಗಂಡನಿಗೆ ಆಪರೇಷನ್ ಮಾಡಲೇಬೇಕು. ಮಾಡದಿದ್ರೆ ಏನು ಹೇಳಲು ಸಾಧ್ಯವಿಲ್ಲ. ಇನ್ನು 4 ದಿನದಲ್ಲಿ ಆಪರೇಷನ್ ಮಾಡದಿದ್ದರೆ ಮುಂದೆ ಏನ್ ಬೇಕಾದ್ರೂ ನಡಿಬೋದು. ಕಾಲು ಕೂಡ ಕಟ್ ಮಾಡಿ ತೆಗಿಬೇಕಾದ ಅವಶ್ಯಕತೆ ಕೂಡ ಬರ್ಬೋದು. ಇನ್ಫೆಕ್ಷನ್ ಆಗಿ ಅದು ಸ್ಪ್ರೆಡ್ ಆದ್ರೆ ಮತ್ತೆ ಎರಡೂ ಕಾಲು ಕೂಡ ತೆಗಿಬೇಕಾಗುತ್ತೆ. ಈ ಸಲ ಲಕ್ಷ ಅಲ್ಲ, ಲಕ್ಷದ ಮೇಲೇನೆ ಖರ್ಚಾಗುತ್ತೆ. ಅಯ್ಯೋ ದೇವ್ರೇ, ಲಕ್ಷ ಹಣ ದಾಟುತ್ತಾ? ಡಾಕ್ಟ್ರೇ, ನನ್ನ ಜೊತೆ ಅಷ್ಟು ಹಣ ಇಲ್ಲ ಡಾಕ್ಟ್ರೇ. ನನಗೆ ಗೊತ್ತು ಸಂಧ್ಯಾ, ನಿನ್ನ ನೋಡಿದ್ರೆ ನನಗೆ ತುಂಬಾನೇ ಕಷ್ಟ ಆಗ್ತಿದೆ. ನಾನೊಂದು 25,000 ರೂಪಾಯಿ ಕೊಡ್ತೀನಿ, ನನ್ನಿಂದ ಅಷ್ಟೇ ಅಮ್ಮ ಸಾಧ್ಯವಾಗೋದು. ಅಷ್ಟು ಸಹಾಯ ಮಾಡ್ತೀರಲ್ವಾ, ನಿಮಗೆ ತುಂಬ ಧನ್ಯವಾದ ಸರ್. ನೀವು ಮಾಡಿದ ಸಹಾಯವನ್ನು ಈ ಜನ್ಮದಲ್ಲಿ ನಾನು ಮರೆಯೋದಿಲ್ಲ. ತುಂಬಾ thanks. ಈಗಿರುವಾಗ ಮಿತ್ರ ಸಂಧ್ಯಾ 2 ದಿನದಿಂದ ಹೂವನ್ನು ಮಾರದೇ ಇರುವುದನ್ನು ಗಮನಿಸಿದ್ಲು. ಕಾರನ್ನು ನಿಲ್ಲಿಸಿ ಸುತ್ತಮುತ್ತ ನೋಡಿದ್ಲು. ಅಲ್ಲಿ ಅವಳಿಗೆ ಒಂದು ದಿನಸಿ ಅಂಗಡಿ ಕಂಡಿತು. ಅಲ್ಲಿ ಬಂದು ಸಂಧ್ಯನ ಬಗ್ಗೆ ವಿಚಾರಿಸಿದ್ಲು. ಇಲ್ಲಿ ಸಂಧ್ಯಾ ಅಂತ ಹೂನ ಮಾರ್ತಾರಲ್ವಾ, ಅವರು ಯಾಕೆ ಹೂ ಮಾರಿಲ್ಲ ಅಂತ ನಿಮ್ಗೇನಾದ್ರೂ ಗೊತ್ತಾ? ಸಂಧ್ಯಮ್ಮನ ಗಂಡನಿಗೆ 1 ವರ್ಷದ ಹಿಂದೆ ಆಕ್ಸಿಡೆಂಟ್ ಆಗಿತ್ತು. ಅವರಿಗೆ ಇವಾಗ ತುಂಬಾ ಸೀರಿಯಸ್ ಆಗಿ ಹಾಸ್ಪಿಟ್ಲಲ್ಲಿ ಸೇರ್ಸಿದಾರಂತೆ. ಪಾಪ, ಆಪರೇಷನ್ಗೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿದ್ರಂತೆ. ಹಗಲು ರಾತ್ರಿ ಕಷ್ಟಪಟ್ಟು ಸಂಪಾದನೆ ಮಾಡ್ತಿದ್ದಾರೆ. ಆದ್ರೂ ಲಕ್ಷ ರೂಪಾಯಿನ ಒಂದೇ ಸಲ ಕೂಡಿಡೋದು ಕಷ್ಟತನಮ್ಮ. ಅಯ್ಯೋ ಹೌದಾ?
ಮಿತ್ರ ಸಂಧ್ಯಾ ಗಂಡ ಇರುವ ಹಾಸ್ಪಿಟ್ಲನ್ನು ಹುಡುಕಿಕೊಂಡು ಅಲ್ಲಿಗೆ ಹೋದ್ಲು. ಆಸ್ಪತ್ರೆಯಲ್ಲಿ ಸಂಧ್ಯಾ ಅವಳ ಮಗಳಾದ ಚಿಟ್ಟಿ ಜೊತೆ ಒಂದು ಕಡೆ ಕೂತ್ಕೊಂಡಿರೋದ್ನ ನೋಡಿ ಮಿತ್ರ ತುಂಬಾನೇ ಬೇಜಾರ್ ಮಾಡಿದ್ಲು. ಸಂಧ್ಯಾ, ಅಮ್ಮ, ನೀವು ಆಸ್ಪತ್ರೆಗೆ ಬಂದ್ರಾ? ಏನಾಯ್ತು? ನಿಮ್ಗೆ ಹುಷಾರಿಲ್ವಾ? ಇಲ್ಲ, ನಿನ್ನ ನೋಡಕ್ಕೆ ಬಂದಿದ್ದು. ನಿಮ್ಮ ಗಂಡನಿಗೆ ಹುಷಾರಿಲ್ಲ ಅಂತ ಗೊತ್ತಾಯ್ತು. ಲಕ್ಷ ರೂಪಾಯಿ ಖರ್ಚಾಗುತ್ತಂತೆ. ಹೌದಮ್ಮ, ಆವಾಗ ಲಕ್ಷ ಅಂತ ಹೇಳಿದ್ರು, ಇವಾಗ ಲಕ್ಷ ದಾಟುತ್ತಂತೆ. ನನಗೆ ಕೊಟ್ಟು ಸಹಾಯ ಮಾಡ್ಲಿಕ್ಕೆ ಕೂಡ ಯಾರೂ ಇಲ್ಲ. ನಾನು ದಿಕ್ಕು ದೋಚದೆ ಇರೋವಳು. ದೊಡ್ಡ ಡಾಕ್ಟರ್ ನನಗೋಸ್ಕರ ಸ್ವಲ್ಪ ಹಣ ಕೊಡ್ತೀನಿ ಅಂತ ಹೇಳಿದ್ರು, ಆದ್ರೆ ಇನ್ನೂ ಸ್ವಲ್ಪ ಹಣವನ್ನು ಕಟ್ಬೇಕು. ಅದಕ್ಕೆ ನಾನು ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲಮ್ಮ. ಪರವಾಗಿಲ್ಲ, ಅದ್ನ ನಾನ್ ಕೊಡ್ತೀನಿ. ನನಗೆ ಲಕ್ಷ ರೂಪಾಯಿ ಅನ್ನೋದು ದೊಡ್ಡ ಹಣ ಏನೂ ಅಲ್ಲ, ಆದ್ರೆ ನಿನಗೆ ಅದು ಜೀವನ. ಅಮ್ಮ, ಅಷ್ಟು ಹಣ ನಾನು ನಿಮ್ಗೆ ಹೇಗಮ್ಮ ಕೊಡೋದು? ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡೋದು ನನಗೂ ಕೂಡ ಪುಣ್ಯ ತಾನೆ. ಆ ಪುಣ್ಯ ನನಗೆ ಸಾಕು. ಮಿತ್ರ ತುಂಬಾ ಒಳ್ಳೆ ಮನ್ಸು ಮಾಡಿ ಸಂಧ್ಯನಿಗೆ ಸಹಾಯ ಮಾಡಿದ್ಲು. ರಾಮುವಿಗೆ ಆಪರೇಷನ್ ಆಗಿ ತುಂಬಾ ಚೆನ್ನಾಗಿ ಸ್ವಲ್ಪ ದಿನದಲ್ಲಿ ನಡೆಯಲು ಆರಂಭಿಸಿದ. ಸಂಧ್ಯನ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಹೀಗೆ ಪುನಃ ಕಷ್ಟಪಟ್ಕೊಂಡು ಹೂವನ್ನು ಮಾರಿ ಹಣವನ್ನು ಸಂಪಾದನೆ ಮಾಡಿದ್ಲು. ಮಿತ್ರ ಎಂದಿನಂತೆ ಸಂಧ್ಯನ್ ಜೊತೆಯಿಂದ ಹೂವನ್ನು ತೆಗೆದುಕೊಳ್ತಾ ಇದ್ಲು. ಹೀಗೆ ಇಬ್ಬರು ಅವರ ಸ್ಥಾನವನ್ನು ಮರೆತು ಒಳ್ಳೆ ಗೆಳತಿಯರಾದರು.